ನಮಸ್ಕಾರ ಸ್ನೇಹಿತರೆ, ನಾನು ramlingsir. ಭಗವಂತನ ಮೇಲೆ ವಿಶ್ವಾಸವಿಟ್ಟರೆ ಖಂಡಿತವಾಗಲೂ ಒಳ್ಳೆಯದಾಗುತ್ತದೆ. ದೇವರಿಲ್ಲ, ದೇವರಿದ್ದರೆ ನನಗೇಕೆ ಕಷ್ಟ ಬರುತ್ತಿದೆ, ನಾನು ಎಷ್ಟು ಪ್ರಾರ್ಥನೆ ಮಾಡುತ್ತಿದ್ದರೂ ನನಗೇಕೆ ಒಳ್ಳೆಯದಾಗುತ್ತಿಲ್ಲವೆಂದು ಭಾವಿಸಿದ್ದರೆ ದಯವಿಟ್ಟು ಈ ಕತೆ ಕೇಳಿ. ಕೇವಲ ಎರಡು ನಿಮಿಷದಲ್ಲಿ ಕತೆ ಮುಗಿಯುತ್ತದೆ. ಕತೆ ಇಷ್ಟವಾದರೆ ಮಾತ್ರ ಕಮೆಂಟ್ ಮಾಡಿ. ಒಂದೂರಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಅವನಿಗೆ ಒಬ್ಬನೇ ಮಗ. ಆತನಿಗೆ ಮೆಡಿಕಲ್ ಶಾಪ್ ಇತ್ತು. ಹಣಕಾಸಿನ ತೊಂದರೆ ಏನೂ ಇರಲಿಲ್ಲ. ಅಪ್ಪನಿಗೆ ಭಗವಂತನ ಮೇಲೆ ವಿಶ್ವಾಸವಿತ್ತು, ಆದರೆ ಮಗನಿಗೆ ವಿಶ್ವಾಸವಿರಲಿಲ್ಲ. ಅವರಪ್ಪ ದೇವರ ಮೇಲೆ ನಂಬಿಕೆ ಇರಲಿ, ಕಷ್ಟಕಾಲದಲ್ಲಿ ಭಗವಂತನೇ ಕೈ ಹಿಡಿಯುತ್ತಾನೆ, ನಿನಗೆ ಕಷ್ಟ ಬಂದಾಗ ದೇವರನ್ನು ನೆನೆಯುವುದನ್ನು ಮರೆಯಬೇಡ ಎಂದು ಆಗಾಗ ಹೇಳುತ್ತಿದ್ದ. ಆದರೆ ತನ್ನ ಮಗ ದೇವರನ್ನು ನಂಬುತ್ತಿರಲಿಲ್ಲ. ತಾನು ಕೆಲಸದಲ್ಲಿ ಮಗ್ನನಾಗುತ್ತಿದ್ದ. ಭಗವಂತನ ಪ್ರಾರ್ಥನೆ ಮಾಡುವುದರಿಂದ ಏನೂ ಸಿಗುವುದಿಲ್ಲ ಎಂದು ಹೇಳುತ್ತಿದ್ದ. ಒಮ್ಮೆ ತನ್ನ ಅಂಗಡಿಯಲ್ಲಿ ತನ್ನ ಸ್ನೇಹಿತರೊಂದಿಗೆ ಜೂಜಾಡುತ್ತಾ ಕುಳಿತಿದ್ದ. ಆ ಸಮಯದಲ್ಲಿ ಜೋರಾಗಿ ಮಳೆ ಬರುತ್ತಿತ್ತು. ಸ್ನೇಹಿತರೊಂದಿಗೆ ಸಾರಾಯಿ ಕುಡಿಯುತ್ತಾ ಮೋಜು ಮಾಡುತ್ತಿದ್ದ. ಅದೇ ಸಮಯದಲ್ಲಿ ಒಬ್ಬ ಬಾಲಕ ಔಷಧಿ ಪಡೆಯಲು ಬಂದಿದ್ದ. ಆದರೆ ಔಷಧಿ ಕೊಡಲು ನಿರಾಕರಿಸುತ್ತಾನೆ. ಬೇರೆ ಅಂಗಡಿಗೆ ಹೋಗಿ ಎಂದು ಹೇಳುತ್ತಾನೆ. ಆ ಬಾಲಕ ಬೇರೆ ಕಡೆ ಈ ಔಷಧಿ ಸಿಗುತ್ತಿಲ್ಲ, ನನ್ನ ತಾಯಿಗೆ ಆರಾಮಿಲ್ಲ, ಕೆಮ್ಮು ನಿರಂತರವಾಗಿ ಬರುತ್ತಿದೆ, ಈ ಔಷಧಿ ಕೊಟ್ಟರೆ ಬೇಗ ಗುಣಮುಖರಾಗುತ್ತಾಳೆ ಎಂದು ಬೇಡಿಕೊಂಡಾಗ ಔಷಧಿ ಕೊಡಲು ಹೋಗುತ್ತಾನೆ. ಅಷ್ಟರಲ್ಲೇ ಕರೆಂಟ್ ಹೋಗುತ್ತದೆ. ಕತ್ತಲಿನಲ್ಲಿ ಕೆಮ್ಮಿನ ಔಷಧಿ ಕೊಡುವುದರ ಬದಲು ಇಲಿ ಸಾಯಿಸುವ ಔಷಧಿ ಕೊಡುತ್ತಾನೆ. ಮಳೆಯಲ್ಲಿಯೇ ಬಾಲಕ ಅವಸರವಸರದಲ್ಲಿ ಮನೆಗೆ ಓಡಿ ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ಕರೆಂಟ್ ಬರುತ್ತದೆ. ಆಗ ಆ ಅಂಗಡಿಯ ಮಾಲೀಕನಿಗೆ ಕೆಮ್ಮಿನ ಔಷಧಿ ಕೊಡುವುದರ ಬದಲು ಇಲಿಯ ಔಷಧಿ ಕೊಟ್ಟಿದ್ದು ಗೊತ್ತಾಗುತ್ತದೆ. ಇದರಿಂದಾಗಿ ಆತನ ಸ್ನೇಹಿತರು ಅವನಿಗೆ ಬೈಯುತ್ತಾರೆ, ನೀನೆಂಥ ಮನುಷ್ಯ, ಬಾಲಕನಿಗೆ ಇಲಿ ಸಾಯಿಸುವ ಔಷಧಿ ಕೊಟ್ಟಿದೀಯಾ, ಒಂದು ವೇಳೆ ಈ ಔಷಧಿ ಸೇವಿಸಿ ಆತನ ತಾಯಿ ಸತ್ತು ಹೋದರೆ ಹೇಗೆ ಎಂದಾಗ ಅಂಗಡಿ ಮಾಲೀಕ ಪಶ್ಚಾತ್ತಾಪ ಪಡುತ್ತಾನೆ. ದಿಕ್ಕು ತೋಚದಂತಾಗುತ್ತಾನೆ. ಹೊರಗಡೆ ಹೋಗಿ ನೋಡುತ್ತಾನೆ, ಎಲ್ಲಿಯೂ ಕಾಣಿಸುವುದಿಲ್ಲ. ವಾಪಸ್ಸು ಅಂಗಡಿಗೆ ಬಂದು ತಲೆ ಮೇಲೆ ಕೈ ಇಟ್ಟು ಕುಳಿತಿರುತ್ತಾನೆ. ಅಷ್ಟರಲ್ಲೇ ಆತನ ತಂದೆಯ ಮಾತು ನೆನಪಿಗೆ ಬರುತ್ತದೆ. ಕಷ್ಟಕಾಲದಲ್ಲಿ ಭಗವಂತನನ್ನು ನೆನೆದರೆ ಖಂಡಿತ ದೇವರು ಸಹಾಯ ಮಾಡುತ್ತಾನೆ ಎಂದು ಹೇಳಿದ್ದ. ಆಗ ತನ್ನ ಅಂಗಡಿಯಲ್ಲಿ ಭಗವಂತನ ಫೋಟೋ ನೋಡುತ್ತಾನೆ. ಎಂದೂ ಪೂಜೆ ಮಾಡಿದವನಲ್ಲ, ಹಾಗಾಗಿ ಆ ಫೋಟೋದ ಮೇಲೆ ಧೂಳು ಕೂತಿರುತ್ತದೆ. ದೀಪ ಹಚ್ಚಿದ್ದಿಲ್ಲ, ಬತ್ತಿಯೂ ಇರಲಿಲ್ಲ. ಊದಿನ ಕಡ್ಡಿ ಪ್ಯಾಕೆಟ್ ಮೇಲೂ ಧೂಳು ಕೂತಿರುತ್ತದೆ. ಆಗ ದೇವರ ಫೋಟೋ ಒರೆಸಿ ದೀಪ ಹಚ್ಚಿ ನಮಸ್ಕರಿಸುತ್ತಾನೆ. ಭಕ್ತಿಯಿಂದ ಭಗವಂತನ ಪ್ರಾರ್ಥನೆ ಮಾಡುತ್ತಾನೆ. ನಾನು ಕೊಟ್ಟ ಔಷಧಿ ಆತನ ತಾಯಿಗೆ ಮುಟ್ಟಬಾರದೆಂದು ಪ್ರಾರ್ಥಿಸಿ ಚಿಂತಿತನಾಗಿ ಕುಳಿತಿರುತ್ತಾನೆ. ಸ್ವಲ್ಪ ಸಮಯದ ನಂತರ ಔಷಧಿ ತೆಗೆದುಕೊಂಡು ಹೋಗಿದ್ದ ಬಾಲಕ ಮತ್ತೆ ಅಂಗಡಿಗೆ ಬಂದು ಔಷಧಿ ಕೇಳುತ್ತಾನೆ. ಆಗ ಮೆಡಿಕಲ್ ಶಾಪ್ ಅಂಗಡಿಯ ಯುವಕನಿಗೆ ಆಶ್ಚರ್ಯವಾಗುತ್ತದೆ. ಅವನಿಗೆ ಒಳಗೊಳಗೆಯೇ ಭಯವಾಗುತ್ತಿರುತ್ತದೆ. ಓಡೋಡಿ ಬಂದು ಏನಾಯಿತು ಎಂದು ಕೇಳುತ್ತಾನೆ. ಇನ್ನೊಂದು ಬಾಟಲ್ ಔಷಧಿ ಕೊಡಿ ಎಂದಾಗ ಆ ಯುವಕನಿಗೆ ಗಾಬರಿಯಾಯಿತು. ತಾನು ಕೊಟ್ಟಿದ್ದ ಔಷಧಿಯಿಂದ ಬಾಲಕನ ತಾಯಿ ಸಾವನ್ನಪ್ಪಿರಬಹುದೇ, ನಾನೆಂಥ ತಪ್ಪು ಮಾಡಿಬಿಟ್ಟೆ ಎಂದು ಯೋಚಿಸುತ್ತಿರುತ್ತಾನೆ. ಆಗ ಆ ಬಾಲಕ, ಅಣ್ಣ, ನಾನು ಹೋಗುವಾಗ ದಾರಿಯಲ್ಲಿ ಕಾಲು ಜಾರಿ ಬಿದ್ದಿದ್ದರಿಂದ ಔಷಧಿ ಬಾಟಲ್ ಒಡೆಯಿತು. ನನ್ನ ಹತ್ತಿರ ರೊಕ್ಕವಿಲ್ಲ. ಅಮ್ಮ ಒದ್ದಾಡುತ್ತಿದ್ದಾಳೆ. ಬೇಗ ಔಷಧಿ ಕೊಡಿ ಎಂದಾಗ ಅಂಗಡಿ ಮಾಲೀಕನಿಗೆ ಜೀವ ಬಂದಂತಾಯಿತು. ಆ ಭಗವಂತನ ಫೋಟೋ ಬಳಿ ಹೋಗಿ ನಿಂತು ಪ್ರಾರ್ಥಿಸುತ್ತಾನೆ. ನಿನ್ನ ಕೃಪೆಯಿಂದಲೇ ಇದೆಲ್ಲ ಚಮತ್ಕಾರವಾಯಿತೆಂದು ಧನ್ಯವಾದ ಸಲ್ಲಿಸುತ್ತಾನೆ. ಆ ಬಾಲಕನಿಗೆ ಔಷಧಿ ಕೊಟ್ಟು ತನ್ನ ಬೈಕ್ ಮೇಲೆ ಕೂಡಿಸಿಕೊಂಡು ಬಾಲಕನ ಮನೆಗೆ ಹೋಗುತ್ತಾನೆ. ಬಾಲಕನ ತಾಯಿಗೆ ಔಷಧಿ ಕೊಟ್ಟು ತನ್ನ ಮನೆಗೆ ಹೋಗಿ ದಾರಿಯಲ್ಲಿ ಇದೆಲ್ಲ ಭಗವಂತನ ಚಮತ್ಕಾರವಾಯಿತಲ್ಲ ಎಂದುಕೊಳ್ಳುತ್ತಿರುತ್ತಾನೆ. ಮನೆಗೆ ಹೋಗಿ ಅವರಪ್ಪನನ್ನು ಜೋರಾಗಿ ಅಪ್ಪಿಕೊಳ್ಳುತ್ತಾನೆ. ನಿನ್ನ ಮಾತು ನಿಜವಾಯಿತು ಅಪ್ಪ ಎಂದು ಹೇಳಿ ರಾತ್ರಿ ನಡೆದ ಘಟನೆಯನ್ನು ತಿಳಿಸುತ್ತಾನೆ. ನೋಡಿ, ಭಗವಂತನ ಕೃಪೆ ಇದ್ದುದರಿಂದಲೇ ಆ ಬಾಟಲು ಒಡೆದು ಹೋಯಿತು, ಮತ್ತೆ ಆ ತಾಯಿಯ ಜೀವ ಉಳಿಯಿತು. ಈ ಯುವಕನಿಗೂ ಭಗವಂತನ ಮೇಲೆ ವಿಶ್ವಾಸ ಹುಟ್ಟಿತ್ತು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.